ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಸಿಕ್ಕಾಪಟ್ಟೆ ಅನಿರೀಕ್ಷಿತ ತಿರುವುಗಳಾಗ್ತಾ ಇದೆ. ಯಾರು ಊಹಿಸದಂತಹ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಿದ್ದಾರೆ. ಬಿಗ್ ಬಾಸ್ ಸೀಸನ್ ಹನ್ನೆರಡು ಮುಗಿಯೋದಕ್ಕೆ ಇನ್ನೊಂದು ವಾರ ಬಾಕಿ ಇದೆ. ಈ ವಾರದ ವೀಕೆಂಡ್ ಎಪಿಸೋಡ್ ಮುಗಿದರೆ ಮುಂದಿನ ವಾರವೇ ಫಿನಾಲೆ ರೌಂಡ್ ಶುರುವಾಗುತ್ತೆ. ಹೀಗಾಗಿ ಇಡೀ ಮನೆಯಲ್ಲಿ ಫಿನಾಲೆ ಕಿಚ್ಚು ಎದ್ದಿದೆ. ಅದರಲ್ಲೂ ಟಾಪ್ ಸಿಕ್ಸ್ ಸ್ಪರ್ಧಿ ಅನ್ನೋ ಟಾಸ್ಕ್ ಕೊಟ್ಟ ಮೇಲಂತೂ ಇಡೀ ಮನೆಯವರು ಬೆಂಕಿ ಬಿರುಗಾಳಿಯಾಗಿದ್ದಾರೆ. ಪ್ರತಿಯೊಬ್ಬರ ಮನಸ್ಸಲ್ಲೂ ನಾನೇ ಫಸ್ಟ್ ಫಿನಾಲೆಗೆ ಹೋಗಬೇಕು ಅನ್ನೋ ತವಕ ಇತ್ತು. ಆದರೆ ಈ ಅವಕಾಶ ಎಲ್ಲರಿಗೂ ಸಿಗಲಿಲ್ಲ ಬಿಡಿ. ಆಟ ಶುರುವಾದ ಮೊದಲ ವಾರವೇ ಗಿಲ್ಲಿ ಸೋತು ಸುಣ್ಣ ಆಗಿದ್ರು. ಬಳಿಕ ರಕ್ಷಿತಾ ಔಟ್ ಆಗಿದ್ರು. ಆಮೇಲೆ ಧ್ರುವಂತ್, ರಾಶಿಕಾ ಟಾಸ್ಕ್ನಿಂದ ಹೊರ ಉಳಿದ್ರು. ಹೀಗಾಗಿ ಕೊನೆಯಲ್ಲಿ ಟಾಪ್ ಸಿಕ್ಸ್ ಟಾಸ್ಕ್ಗೆ ಉಳಿಸಿಕೊಂಡವರು ರಘು, ಧನುಷ್, ಅಶ್ವಿನಿ ಹಾಗೂ ಕಾವ್ಯ. ಈ ನಾಲ್ವರಲ್ಲಿ ಯಾರು ಟಾಸ್ಕ್ ಗೆಲ್ತಾರೋ ಅವರೇ ಫಿನಾಲೆಗೆ ಹೋಗೋದು. ಈಗಾಗಲೇ ಕಾವ್ಯ ಮತ್ತು ಧನುಷ್ ಆಟ ಮುಗಿದಿದೆ. ಇವರಿಬ್ಬರಲ್ಲಿ ಧನುಷ್ ಗೆಲ್ಲೋದು ಪಕ್ಕಾ ಆಗಿದೆ ಬಿಡಿ. ಟೈಮ್ ಲೆಕ್ಕದಲ್ಲಿ ನೋಡಿದ್ರೆ ಧನುಷ್ ಗೆದ್ದಿದ್ದಾರೆ. ಇವತ್ತಿನ ಸಂಚಿಕೆಯಲ್ಲಿ ಅಶ್ವಿನಿ ಹಾಗೂ ರಘು ಆಟ ತೋರಿಸಲಿದ್ದಾರೆ. ಆದರೆ ಇಲ್ಲಿ ಬಿಗ್ ಬಾಸ್ ಮೋಸದ ಆಟ ರೆಡಿ ಮಾಡಿದ್ರಾ ಅನ್ನೋ ಚರ್ಚೆ ಹುಟ್ಟು ಹಾಕಿದೆ. ಬಿಗ್ ಬಾಸ್ ಕೊಟ್ಟಿರೋ ಕೊನೆ ಟಾಸ್ಕ್ ಬಗ್ಗೆ ಎಲ್ಲರಿಗೂ ಅಸಮಾಧಾನ ಶುರುವಾಗಿದೆ. ಯಾಕಂದ್ರೆ ಫಿನಾಲೆ ಟಾಸ್ಕ್ ಗೆಲ್ಲಬೇಕು ಅಂದ್ರೆ ಅವರವರ ಸಾಮರ್ಥ್ಯದ ಮೇಲೆ ಆಟವನ್ನು ನಿರ್ಧರಿಸಬೇಕು. ಇನ್ನೊಬ್ಬರ ಸಹಾಯ ಪಡೆದು ಆಟ ಆಡೋದಾದ್ರೆ ಟಾಪ್ ಸಿಕ್ಸ್ ಫಿನಾಲೆ ಟಾಸ್ಕ್ ಅಂತ ಇಡಬೇಕು. ಈ ಹಿಂದಿನ ಆಟಗಳಲ್ಲಿ ಎಲ್ಲವನ್ನು ಸಪೋರ್ಟಿವ್ ಟಾಸ್ಕ್ ಆಗಿ ಇಟ್ಟಿದ್ರು. ಈಗ ಕೊನೆ ಟಾಸ್ಕಲ್ಲೂ ಸಪೋರ್ಟಿವ್ ಟಾಸ್ಕ್ ಇಟ್ಟಿದ್ದ ಯಾಕೆ ಅನ್ನೋ ಚರ್ಚೆ ಶುರುವಾಗಿದೆ. ಯಾಕಂದ್ರೆ ಫಿನಾಲೆಗೆ ಹೋಗಬೇಕು ಅಂದ್ರೆ ಅವರವರ ಸಾಮರ್ಥ್ಯದ ಮೇಲೆ ಹೋಗಬೇಕು. ಅದನ್ನು ಬಿಟ್ಟು ಯಾರದೋ ಸಪೋರ್ಟ್ ತೆಗೆದುಕೊಂಡು ಟಾಸ್ಕ್ ಆಡೋದಾದ್ರೆ ಅವರ ಪರಿಶ್ರಮ ಎಲ್ಲಿ ಕಾಣುತ್ತೆ? ಬಿಗ್ ಬಾಸ್ ಕೊಟ್ಟ ಈ ಟಾಸ್ಕ್ನಿಂದ ರಘು ಕನಸು ನುಚ್ಚು ನೂರಾಗಿದೆ. ಫಿನಾಲೆಗೆ ಹೋಗಬೇಕಿದ್ದ ಸ್ಪರ್ಧಿ ಕಣ್ಣೀರಿಟ್ಟು ಹೊರ ಬರುವಂತಾಗಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ನಮ್ಮ Accari Katha Vismaya YouTube channel subscribe ಮಾಡಿ ಅಂದರೆ ಬೇಗ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸಿ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿರೋ ಎಲ್ಲ ಸ್ಪರ್ಧಿಗಳಿಗೆ ಹೋಲಿಸಿಕೊಂಡರೆ ಇಬ್ಬರೇ ಸ್ಪರ್ಧಿಗಳು ಸ್ಟ್ರಾಂಗು. ಅದು ಟಾಸ್ಕ್ ವಿಷಯದಲ್ಲಿ ಮಾತ್ರ ಇದನ್ನು ಸರಿಯಾಗಿ ನೆನಪಿಟ್ಟುಕೊಳ್ಳಿ. ಯಾಕೆಂದರೆ ಟಾಸ್ಕ್ ಅಂತ ಬಂದಾಗ ಮೊದಲು ನೆನಪಾಗುವುದು ಧನುಷ್ ಹಾಗೂ ರಘು. ಈ ಇಬ್ಬರು ಟಾಸ್ಕ್ ಆಡೋದ್ರಲ್ಲಿ ಎತ್ತಿದ ಕೈ. ಇದನ್ನು ಅವರೇ ಹಲವು ಬಾರಿ ಪ್ರೂವ್ ಮಾಡಿಕೊಂಡಿದ್ದಾರೆ. ಈ ವಿಷಯ ಬಿಗ್ ಬಾಸ್ ಮನೆಯಲ್ಲಿರೋ ಎಲ್ಲರಿಗೂ ಗೊತ್ತಿದೆ. ಹೀಗಾಗಿ ಇಬ್ಬರು ಕೂಡ ಎರಡು ಬಾರಿ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿದ್ದು, ಕೆಲವೊಬ್ಬರಿಗೆ ಇನ್ನೂ ಸಹ ಒಂದು ಬಾರಿಯೂ ಕ್ಯಾಪ್ಟನ್ ಆಗೋದಕ್ಕೆ ಆಗಲಿಲ್ಲ. ಇವರಿಬ್ಬರು ಎರಡೆರಡು ಬಾರಿ ಬಿಗ್ ಬಾಸ್ ಮನೆ ಕ್ಯಾಪ್ಟನ್ ಆಗಿದ್ರು. ಈ ವಾರದ ಟಾಸ್ಕ್ ಎಲ್ಲರ ಪಾಲಿಗೂ ತುಂಬಾ ನಿರ್ಣಾಯಕವಾಗಿತ್ತು. ಯಾಕಂದ್ರೆ ಈ ವಾರ ಟಾಸ್ಕ್ ಗೆದ್ದವರಿಗೆ ಡಬಲ್ ಧಮಾಕ ಸಿಗಲಿದೆ. ಮೊದಲಿಗೆ ಎಲಿಮಿನೇಷನ್ ಇಂದ ಬಚಾವಾಗೋದು. ಬಿಗ್ ಬಾಸ್ ಮನೆಯಲ್ಲಿರೋ ಬಹುತೇಕರಿಗೆ ಎಲಿಮಿನೇಷನ್ ಭಯ ಶುರುವಾಗಿದೆ. ಯಾಕಂದ್ರೆ ಬಿಗ್ ಬಾಸ್ನ ಎಲ್ಲ ಆಟಕ್ಕೆ ಈ ವಾರವೇ ತೆರೆ ಬೀಳುತ್ತೆ. ಮುಂದಿನ ವಾರದಿಂದ ಫಿನಾಲೆ ಶುರುವಾಗುತ್ತೆ. ಹೀಗಾಗಿ ಈ ವಾರ ಡಬಲ್ ಎಲಿಮಿನೇಷನ್ ನಡೆಯೋದು ಕಾಯಮವಾಗಿದೆ. ಇದೇ ಕಾರಣಕ್ಕೆ ಯಾರು ಹೋಗ್ತಾರೋ ಯಾರು ಸೇವ್ ಆಗ್ತಾರೋ ಅನ್ನೋ ಆತಂಕ ಇಡೀ ಮನೆಯವರನ್ನು ಕಾಡ್ತಾ ಇದೆ. ಒಂದು ವೇಳೆ ಟಾಪ್ ಸಿಕ್ಸ್ ಟಾಸ್ಕ್ನಲ್ಲಿ ಗೆದ್ರೆ ಯಾವುದೇ ಎಲಿಮಿನೇಷನ್ ಭಯ ಇರಲ್ಲ. ಇದರ ಜೊತೆಗೆ ಡೈರೆಕ್ಟ್ ಫಿನಾಲೆಗೆ ಹೋಗಬಹುದು. ಇಡೀ ಮನೆಯಲ್ಲಿ ನಾನೇ ಮೊದಲು ಫಿನಾಲೆಗೆ ಹೋಗಿದ್ದು ಅನ್ನೋ ಹೆಮ್ಮೆ ಇದೆಯಲ್ಲ, ಅದಕ್ಕಿಂತ ದೊಡ್ಡದು ಮತ್ತೊಂದಿಲ್ಲ. ಫಿನಾಲೆಯಲ್ಲಿ ಕಪ್ ಗೆಲ್ತೀವೋ ಇಲ್ವೋ ಗೊತ್ತಿಲ್ಲ, ಆದರೆ ಮೊದಲು ಫೈನಲಿಸ್ಟ್ ಅನ್ನೋ ಖುಷಿ ತುಂಬಾನೇ ಇರುತ್ತೆ. ಹೀಗಾಗಿ ಎಲ್ಲರ ಈ ಟಾಸ್ಕ್ ಗೆಲ್ಲಬೇಕು ಅನ್ನೋ ಸರ್ಕಸ್ ಮಾಡುತ್ತಿರೋದು. ಆದರೆ ರಘುಗೆ ಬಿಗ್ ಬಾಸ್ ಕೊಟ್ಟ ಟಾಸ್ಕ್ ಮುಳುವಾಗಿದೆ. ರಘು ಪರವಾಗಿ ರಕ್ಷಿತಾ ಆಟ ಆಡೋದಕ್ಕೆ ನಿಂತಿದ್ದಾರೆ. ರಕ್ಷಿತಾ ಸ್ವಿಮ್ಮಿಂಗ್ ಪೂಲ್ಗೆ ಇಳಿದು ಅದರಲ್ಲಿರೋ ರಾಡ್ಗಳನ್ನು ತರಬೇಕು. ಅಲ್ಲಿರೋ ರಾಡ್ಗಳು ಸಿಕ್ಕಾಪಟ್ಟೆ ವೇಟ್ ಇದೆ. ಅದರಲ್ಲೂ ರಕ್ಷಿತಾ ಚಿಕ್ಕ ಹುಡುಗಿ, ನೀರಲ್ಲಿ ಇಳಿದು ಹತ್ತಿ ರಾಡ್ ತರೋದರೊಳಗೆ ಅದೆಷ್ಟೊತ್ತಾಗುತ್ತೋ ಆ ದೇವರೇ ಬಲ್ಲ. ರಘು ನಾನೆಷ್ಟು ಫಾಸ್ಟಾಗಿ ಆಟ ಆಡ್ತೀನಿ ಅನ್ಕೊಂಡ್ರು ರಕ್ಷಿತಾ ಕಬ್ಬಿಣದ ಸರಳನ್ನು ತಂದು ಕೊಡೋದರ ಮೇಲೆ ನಿಂತಿದೆ. ಹೀಗಾಗಿ ಈ ಆಟದಲ್ಲಿ ರಘು ಸೋತಿದ್ದು. ಬಿಗ್ ಬಾಸ್ ಮಾಡಿದ ಈ ಟಾಸ್ಕಿಂದ ರಘುಗೆ ದೊಡ್ಡ ಅನ್ಯಾಯ ಆಗಿದೆ. ಒಂದು ವೇಳೆ ಸಿಂಗಲ್ ಆಗಿ ಆಡೋ ಆಟ ಇಟ್ಟಿದ್ರೆ ಗೆಲ್ತಿದ್ದಿದ್ದು ರಘು. ಕೊನೆ ಪಕ್ಷ ಒಳ್ಳೆ ಫೈಟ್ ಅಂದ್ರೂ ಕೂಡ ಇದ್ರು ಸಿಂಗಲ್ ಆಗಿ ಫಿನಾಲೆಗೆ ಹೋಗೋದಂತೆ, ಆದರೆ ಸಪೋರ್ಟಿವ್ ಆಗಿ ಆಟ ಆಡಬೇಕಂತೆ. ಬಿಗ್ ಬಾಸ್ನ ಲಾಜಿಕ್ಗೆ ಅರ್ಥ ಆಗಲಿಲ್ಲ ಬಿಡಿ. ಈ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ.